ಟೀಚರ್ ರಿಕ್ರೂಟ್ಮೆಂಟ್ ಪ್ರಾಸೆಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಅಪ್ಡೇಟ್ ಬಂದಿರುವಂಥದ್ದು. ಅಂದರೆ ಸುಪ್ರೀಂ ಕೋರ್ಟ್ ಸ್ವತಃ ಈ ಆದೇಶವನ್ನ ಕೊಟ್ಟಿರುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ 2022 ಅಲ್ಲಿ 15,000 ಆಫ್ GPT ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಎಕ್ಸಾಮ್ ಕಾಲ್ಫರ್ ಮಾಡಿದ್ರು. ಅದರಲ್ಲಿ ಸುಮಾರು 13,000ಕ್ಕೂ ಹೆಚ್ಚು ಮಂದಿ ಆಯ್ಕೆಯಾಗಿದ್ರು. ಬಟ್ ಇದುವರೆಗೂ ಕೂಡ ಒಂದಷ್ಟು ಕಾನೂನಿನ ವ್ಯಾಜ್ಯಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದಂಥ ಈ ಒಂದು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ, ಸೊ ಫೈನಲಿ ಈಗ ಅದಕ್ಕೆ ಸುಪ್ರೀಂ ಕೋರ್ಟು ಆ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪಾಸಿಟಿವ್ ಆಗಿ ಒಂದು ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡಿರುವಂತದ್ದು. ಎಲ್ಲ ನೋಡೋಣ ಏನಿದೆ ಅಂತ. Let's begins from the very first statement. ಇಲ್ಲಿ ರಾಜ್ಯದ 13,352 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸರಾಗ, ಸುಪ್ರೀಂ ಕೋರ್ಟ್ ಆದೇಶ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿವರಗಳು ಇಲ್ಲಿದೆ. ಕರ್ನಾಟಕದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸುವಂತೆ ಹೈಕೋರ್ಟ್ ನೀಡಿದ್ದ ಆದೇಶವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಹೈಕೋರ್ಟ್ ಕೂಡ ಇದೇ ರೀತಿಯ ಒಂದು ಆದೇಶವನ್ನ ರವಾನೆ ಮಾಡಿತ್ತು. ಪ್ರಕ್ರಿಯೆಗಳನ್ನ ಯಾವುದೇ ಕಾರಣಕ್ಕೂ ಸ್ಟೇ ಮಾಡೋದು ಬೇಡ, ಅದನ್ನ ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು. ಸೊ ಜಸ್ಟಿಸ್ ನಾಗಮೋಹನ್ ದಾಸ್ ಅವರದ್ದು ಒಂದಷ್ಟು ಒಳ ಮೀಸಲಾತಿಯ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟ ಹಾಗೆ ಆ ಮೊಮೆಂಟ್ ಅಲ್ಲಿ ಎಲ್ಲವನ್ನ ಸ್ಥಗಿತ ಮಾಡಿದ್ರು, ಯಾವುದನ್ನು ಏನು ಮಾಡೋದು ಬೇಡ, ನೋಟಿಫಿಕೇಶನ್ ಮಾಡೋದು ಬೇಡ ಅಂತ. ಅದರಲ್ಲಿ ಈ ಒಂದು ರಿಕ್ರೂಟ್ಮೆಂಟ್ ಕೂಡ ಅಲ್ಲಿ ಸೇರ್ಕೊಂಡಿತ್ತು. ನೋಡಿ, ಇಲ್ಲಿ ಹೇಳ್ತಾರೆ, ದ್ವಿಸದಸ್ಯ ಪೀಠದ ಆದೇಶ ಪ್ರಶ್ನೆಯನ್ನ ಮಾಡಿ ಸಲ್ಲಿಕೆಯಾಗಿದ್ದಂತ ವಿಶೇಷ ಮೇಲ್ಮನವಿ ಅರ್ಜಿಗಳ ವಿಚಾರಣೆ ನಡೆಸಿದಂತ ನ್ಯಾಯಮೂರ್ತಿಗಳಾದಂತ, ಸೊ ಯಾರು? ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು. ಸೊ ಮಹೇಶ್ವರಿ ಮತ್ತು ವಿಜಯ್ ಬಿಷ್ಣೋಯ್ ಅವರ ಪೀಠವು ನೇಮಕಾತಿ ಪ್ರಕ್ರಿಯೆಯಿಂದ ಉಂಟಾಗುವ ಸೇವಾ ಸಂಬಂಧಿತ ದೂರುಗಳನ್ನು ಪರಿಹರಿಸಲು ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿ ಸೂಕ್ತ ವೇದಿಕೆ ಎಂದು ಹೇಳಿದೆ. ಏನೇ ಇದ್ರೂ ನೀವು I think Karnataka ರಾಜ್ಯ ಆಡಳಿತ ನ್ಯಾಯಮಂಡಳಿ KAT ಅಂತ ನಾವೇನ್ ಕರಿತೀವಿ, ಸೊ ಅಲ್ಲಿಗೆ ಅದೊಂದು ಸೂಕ್ತ ವೇದಿಕೆ ಆಗಿದೆ ಅಂತ ಹೇಳ್ತಾರೆ. ಸೊ ಮುಂದುವರೆದಂತೆ 2023ರ ಅಕ್ಟೋಬರ್ 13ರಂದು ಏಕಸದಸ್ಯ ಪೀಠದ ಆದೇಶ ರದ್ದುಪಡಿಸಿದ್ದ ಆಗಿನ ಮುಖ್ಯ ನ್ಯಾಯಮೂರ್ತಿ ಯಾರು? PB Varale ನೇತೃತ್ವದ ದ್ವಿಸದಸ್ಯ ಪೀಠ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಇಲ್ಲದ ಅಭ್ಯರ್ಥಿಗಳು ತಮ್ಮ ತಕರಾರನ್ನು ನ್ಯಾಯಮಂಡಳಿ ಮುಂದೆ ಮಂಡಿಸಿ ಸೂಕ್ತ ನ್ಯಾಯ ಪಡೆಯಬಹುದು ಎಂದು ಸೂಚನೆಯನ್ನು ನೀಡಿತ್ತು ಆ ಟೈಮಲ್ಲಿ. ಸೊ ನೆಕ್ಸ್ಟ್ ಏಕ ಸದಸ್ಯ ಪೀಠ ನೀಡಿದಂತ ತೀರ್ಪನ್ನ ಹೈಕೋರ್ಟ್ ವಿಭಾಗೀಯ ಪೀಠವು ಸರಿಯಾಗಿಯೇ ರದ್ದುಗೊಳಿಸಿದೆ. ಮೇಲ್ಮನವಿಗಳನ್ನ ಭಾಗಶಃ ಅನುಮತಿಸುವಲ್ಲಿ ಮತ್ತು ವಿಷಯವನ್ನ ನ್ಯಾಯಮಂಡಳಿಗೆ ವರ್ಗಾಯಿಸುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಲೋಪವನ್ನು ಎಸಗಿಲ್ಲ ಎಂದು ತೀರ್ಪನ್ನ ಬರೆದ ನ್ಯಾಯಮೂರ್ತಿ ವಿಜಯ್ ಬಿಷ್ಣೋಯ್ ಹೇಳಿದ್ರು. ಇನ್ನು ಮುಂದುವರೆದಂತೆ ಸೇವಾ ನ್ಯಾಯಮಂಡಳಿಗಳ ವ್ಯಾಪ್ತಿಗೆ ಬರುವ ವಿಷಯಗಳಲ್ಲಿ ಸಂವಿಧಾನದ 226ನೇ ವಿಧಿಯ ಅಡಿಯಲ್ಲಿ ಹೈಕೋರ್ಟ್ಗಳು ರಿಟ್ ಅರ್ಜಿಗಳನ್ನ ಸ್ವೀಕರಿಸಬಾರದು ಎಂದು ನ್ಯಾಯಪೀಠ ಹೇಳಿದೆ. ಅಂದ್ರೆ so based on service oriented ಅಂತ ಏನ್ ಹೇಳ್ತೀವಿ, ಸೇವಾ ನ್ಯಾಯಮಂಡಳಿಗಳ ವ್ಯಾಪ್ತಿಗೆ ಬರ್ತಕ್ಕಂಥ ವಿಷಯಗಳಲ್ಲಿ ಎಸ್ಪೆಷಲಿ ಈ ಪಾಯಿಂಟ್ ಅನ್ನ ಕೋಟ್ ಮಾಡಿ ಅವರು ತೀರ್ಪನ್ನ ಕೊಟ್ಟಿರುವುದು, ಪ್ರಕ್ರಿಯೆಗಳನ್ನ ಆರಂಭ ಮಾಡಿ ಅಂತ. ನೋಡಿ ಇಲ್ಲಿದೆ, ಇನ್ನೊಂದ್ಸಲ ಹೇಳ್ತೀನಿ. ಸೇವಾ ನ್ಯಾಯಮಂಡಳಿಗಳ ವ್ಯಾಪ್ತಿಗೆ ಬರುವ ವಿಷಯಗಳಲ್ಲಿ ಸಂವಿಧಾನದ 226ನೇ ವಿಧಿ ಹೇಳುತ್ತೆ. ಅದರ ಅಡಿಯಲ್ಲಿ ಹೈಕೋರ್ಟ್ಗಳು ರಿಟ್ ಅರ್ಜಿಗಳನ್ನ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಬಾರ್ದು, ಅಂದ್ರೆ ಸ್ವೀಕಾರ ಮಾಡಬಾರ್ದು ಅಂತ, ಸ್ವೀಕರಿಸಬಾರದು ಎಂದು ನ್ಯಾಯಪೀಠದಲ್ಲಿ ಹೇಳಿರುವಂತದ್ದು. ನ್ಯಾಯಮಂಡಳಿಯ ಅಂತಿಮ ತೀರ್ಪಿಗೆ ಅನುಗುಣವಾಗಿ 500 ಮೀಸಲು ಹುದ್ದೆಗಳನ್ನ ಭರ್ತಿ ಮಾಡಬೇಕೆಂದು ಪೀಠ ನಿರ್ದೇಶನ ನೀಡಿದೆ ಇಲ್ಲಿ. ಸೊ ಏನು ಪ್ರಕರಣ ಇದು, ಏನಕ್ಕೆ ಇದು ಇಷ್ಟು ಡಿಲೇ ಆಗಿತ್ತು, ಇವಾಗ ಏನಕ್ಕೆ ಆದೇಶವನ್ನ ಪಾಸ್ ಮಾಡಿದ್ರೆ ಕಂಟಿನ್ಯೂ ಮಾಡಿ ಅಂತ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಈಗ ಸೊ ಸುಮಾರು 35 ಶೈಕ್ಷಣಿಕ ಜಿಲ್ಲೆಗಳಲ್ಲಿ 6ರಿಂದ 8ನೇ ತರಗತಿಯವರೆಗೆ 13,352 ಶಿಕ್ಷಕರ ನೇಮಕಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಯಾವಾಗ ನೋಟಿಫಿಕೇಶನ್ ಮಾಡಿತ್ತು? 2022ರ ಮಾರ್ಚ್ 21ನೇ ತಾರೀಕು ನೋಟಿಫಿಕೇಶನ್ ಬಿಡುಗಡೆ ಆಗಿತ್ತು. ನೋಡಿ ಇಲ್ಲಿ ಇದೆಯಲ್ಲ. ಸೊ 2022ರ ಮೇ ತಿಂಗಳಲ್ಲಿ ನಡೆದಂತ ಲಿಖಿತ ಪರೀಕ್ಷೆಯ ಬಳಿಕ ನವೆಂಬರ್ 18ರಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟವಾಗಿತ್ತು. ಅಲ್ಲೇ ಸಮಸ್ಯೆ ಆಗಿದ್ದು ಶುರುವಾಗಿದ್ದು ಅಲ್ಲಿ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವಾಗ ವಿವಾಹಿತ ಮಹಿಳೆಯ ಪತಿಯ ಆದಾಯ ಪ್ರಮಾಣ ಪತ್ರವನ್ನ ಪರಿಗಣಿಸಲಾಗಿತ್ತು ಅಂತ. ವಿವಾಹಿತ ಮಹಿಳೆಯ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಲಾಗಿತ್ತು. ವಿವಾಹಿತ ಮಹಿಳೆಯರು ಪತಿಯ ಆದಾಯ ಪ್ರಮಾಣ ಪತ್ರವನ್ನೇ ಸಲ್ಲಿಸಬೇಕು ಎಂಬ ಬಗ್ಗೆ ನೇಮಕಾತಿ ಅಧಿಸೂಚನೆಯಲ್ಲಿ ಯಾವುದೇ ರೀತಿಯ ಸ್ಪಷ್ಟ ನಿರ್ದೇಶನ ಇರಲಿಲ್ಲ. ಯಾಕಂದ್ರೆ ಅಫಿಷಿಯಲ್ ನೋಟಿಫಿಕೇಶನ್ ಅವ್ರು ಹೇಳ್ಬಿಟ್ಟಿದ್ರೆ ಇದು ಸಮಸ್ಯೆ ಆಗ್ತಿರ್ಲಿಲ್ಲ. ಅರ್ಹತೆ ಇದ್ದರೂ ನಮ್ಮನ್ನು ನೇಮಕಾತಿ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಆರೋಪಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಅವಕಾಶ ಪಡೆದವರು ಹೈಕೋರ್ಟ್ ಮೊರೆ ಹೋಗಿದ್ದು. ಅದಾದ ನಂತರ ಇಡೀ ಆ ಲಿಸ್ಟನ್ನೇ ಕ್ಯಾನ್ಸಲ್ ಮಾಡಿದ್ರು. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಅದನ್ನು ಓದ್ಬಿಡ್ತೀನಿ. ಸೊ ವಿವಾಹಿತ ಮಹಿಳೆಯ ನೋಡಿ ಇಲ್ಲಿದೆಯಲ್ಲ, ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು ಎಂದು ಏಕ ಸದಸ್ಯ ಆದೇಶಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ರದ್ದುಗೊಳಿಸಿತ್ತು. ಕೋರ್ಟ್ ಆದೇಶದಂತೆ ಆಯ್ಕೆ ಪಟ್ಟಿಯನ್ನು ಸರ್ಕಾರ ಪರಿಷ್ಕರಿಸಿತ್ತು. ಮೊದಲಿದ್ದ ಪಟ್ಟಿಯಲ್ಲಿದ್ದ ಸುಮಾರು 451 ಅಭ್ಯರ್ಥಿಗಳನ್ನ ಹೊಸ ಪಟ್ಟಿಯಲ್ಲಿ ಕೈಬಿಡಲಾಗಿತ್ತು. ಪ್ರಕರಣ ಮತ್ತೆ ಕೋರ್ಟ್ ಮೆಟ್ಟಿಲೇರಿತ್ತು. ಈಗ ಫೈನಲಿ ಏಕಸದಸ್ಯ ಪೀಠದ ಆದೇಶವನ್ನ ದ್ವಿಸದಸ್ಯ ಪೀಠ ರದ್ದುಗೊಳಿಸಿದೆ. ಸೊ ಈಗ ಅದರ ನೇಮಕಾತಿ ಪ್ರಕ್ರಿಯೆಗಳನ್ನ ಆರಂಭ ಮಾಡಲಿಕ್ಕೆ ಸುಪ್ರೀಂ ಕೋರ್ಟು ತನ್ನ ಆದೇಶವನ್ನ ಪಾಸ್ ಮಾಡಿರುವಂಥದ್ದು. ಆ ಆರ್ಡರ್ ಸರ್ಚ್ ಮಾಡ್ತಾ ಇದೀವಿ. ಆರ್ಡರ್ ಬಂತು ಅಂದ್ರೆ ಅದಿದೆ, ಅದು ಆರ್ಡರ್ ಆಗಿದೆ, ಅದನ್ನು ಶೇರ್ ಮಾಡ್ತೀನಿ ನಾನು. ಸೊ ಇದಿಷ್ಟು ಏನು ಒಂದು I think ಈ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗಳು ಮಾರ್ಚಲ್ಲಿ ನಡೆದಂಥ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅದು ಆರಂಭ ಆಗಿರ್ಲಿಲ್ವೋ ಸರಿಯಾದ ರೀತಿಯಲ್ಲಿ, ಈಗ ಅದಕ್ಕೆ ಯಾವುದೇ ಸಮಸ್ಯೆಗಳಾಗದೆ ಅದನ್ನ ಪ್ರಕ್ರಿಯೆಗಳನ್ನ ಸರಾಗ ಮಾಡಿ ಅಂತ ಹೇಳಿ ಒಂದು ಪಾಸಿಟಿವ್ ಆಗಿ ಸುಪ್ರೀಂ ಕೋರ್ಟ್ ಇಲ್ಲಿ ಆದೇಶವನ್ನ ಪಾಸ್ ಮಾಡಿರುವಂಥದ್ದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.